ಜನಗಳ ಒಂದು ಅವರ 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 ಆಸೆ, ಅವರ ಖುಷಿ ನೋಡ್ತಾ ಇದ್ರೆ ನಮಗೆ ಏನೋ ಒಂಥರ ಪುಳಕ ಆಗ್ತಾ ಇದೆ. ಅವನು ಇಲ್ಲ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಅವನಿಲ್ಲ ಅನ್ಕೊಳ್ದೆ ಅವನು ಇದಾನೆ ಅನ್ಕೊಂಡು ವರ್ಷ ವರ್ಷ ಬಂದು ಈ ಜಾಗದಲ್ಲಿ ಬಂದು ಮೂರು ವರ್ಷದಿಂದ ಈ ಒಂದು ಜನ್ಮದಿನೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಇದು ನಮ್ಮ ನಮ್ಮ ಜನತೆ ಇಟ್ಟಿರ್ತಕ್ಕಂಥ ಪ್ರೀತಿಗೆ ನಾವು ತುಂಬ ಕೃತಜ್ಞರಾಗಿದ್ದೇವೆ. ಜೊತೆಯಲ್ಲಿ ಎಲ್ಲರಿಗೂ ಅವನ ಅವನ ಅವನು ಇದ್ದಾನೆ ಅಂದ್ಕೊಂಡು ಅವನಿಗೆ ಜನ್ಮದಿನ ಶುಭಾಶಯನ ಈ ಜಾಗದಲ್ಲಿ ನಿಮ್ಮ ಮುಖಾಂತರ ನಾನು ಹೇಳ್ತಾ ಇದ್ದೀನಿ. Thanks.
ನಾವೆಲ್ಲಾನು ಅಪ್ಪು ಅವ್ರನ್ನ ಸೂಪರ್ ಸ್ಟಾರ್ ಆಗಿ ನೋಡಿದೀವಿ. ಆದ್ರೆ ಎಸ್ ಎ ಗೋವಿಂದರಾಜು ಅವರು ಮಗು ತರ ಮಗನ್ ಮಗನ್ ಎತ್ಕೊಂಡು ಆಡಿಸ್ದಂಗೆ, ಆ, ಸಣ್ಣ ಮಗು ಇದ್ದಾಗಿಂದ ಜೊತೆಯಲ್ಲಿ ಆ, ನೋಡ್ತಾ ಇದ್ರೆ, ಆಡಿಸ್ತಾ ಇದ್ರಿ. ಜೊತೆಗೆ ಸಾಕಷ್ಟು ಸಿನಿಮಾಗಳಲ್ಲಿ ನೀವು ಪ್ರೊಡಕ್ಷನ್ ಇದ್ರಲ್ಲೆಲ್ಲ ಇನ್ವಾಲ್ವ್ ಆಗಿ ಮಾಡ್ತಿದ್ರಿ. ಭಕ್ತ ಪ್ರಹ್ಲಾದ ನಿಮ್ಮ ಬ್ಯಾನರ್ ಅಲ್ಲಿ ಬಂದಂತ ಬಹುದೊಡ್ಡ ಬಿಗ್ಗೆಸ್ಟ್ ಹಿಟ್ ಸಿನಿಮಾ. ಇವತ್ತಿಗೂ ಸಹ ಭಕ್ತ ಪ್ರಹ್ಲಾದ ಸಿನಿಮಾದಲ್ಲಿ ಅಣ್ಣವ್ರು ಹೀರೋ ಆದ್ರೂ ಸಹ ಅಪ್ಪುನೇ ಹೀರೋ. ಸೊ ಆ ದಿನಗಳನ್ನ ನೆನ್ಸ್ಕೊಂಡ್ರೆ ಏನ್ ಅನ್ಸುತ್ತೆ ಸರ್?
ಅಂದರೆ ಅದು ಮರೆಯೋಕ್ಕಾಗದಿರೋ ದಿನಗಳು. ಅವನ ಒಂದು ಆದಷ್ಟು ಅವನ ಚೈಲ್ಡ್ ಅಂದರೆ ಚಿಕ್ಕವನಿದ್ದಾಗ ಅದು ಸಿನಿಮಾಗಳು ಮಾಡಿರೋದೇ ಜಾಸ್ತಿ ನಾನೇ. ಭಕ್ತ ಪ್ರಹ್ಲಾದ ಆಗ್ಬೋದು, ಭಾಗ್ಯವಂತ ಆಗ್ಬೋದು, ಮತ್ತು ನಮ್ಮ ಚಲಿಸುವ ಮೋಡಗಳಾಗ್ಬೋದು, ವಸಂತ ಗೀತ ಆಗ್ಬೋದು, ಎಲ್ಲ ನನ್ನ ಚಿತ್ರ, ನಮ್ಮ ನಾವು ಮಾಡಿದಂಥ, ನಾನು ಕೆಲಸ ಮಾಡಿದಂಥ ಚಿತ್ರಗಳು. ಅದನ್ನು ನೋಡ್ತಾ ಇದ್ದರೆ ನಂಗೆ ತುಂಬ ಒಂದು ನಾನು ಹೇಳ್ಕೊಳ್ಳೋಕೆ ತುಂಬ ಕಷ್ಟ ಆಗ್ತಾ ಇದೆ. ಅವನಿದ್ದ ರೀತಿ, ಅವನು ನಡ್ಕೊಳ್ತಿದ್ದ ರೀತಿ, ಅವನ ಅಭಿನಯ ಪ್ರತಿಯೊಂದು ನೋಡ್ತಾ ಇದ್ರೆ ನನಗೆ ಏನು ಹೇಳ್ಬೇಕು ನನಗೆ ಗೊತ್ತಾಗ್ತಾ ಇಲ್ಲ. ಅದರಲ್ಲಂತೂ ಭಾಗ್ಯವಂತ ಅಂತ ಒಂದು ಸಿನಿಮಾ ಇವತ್ತು ಏನಾರು ನನ್ನ ಟಿ ವಿಗಳಲ್ಲೆಲ್ಲ ಬಂದರೆ ನನಗೆ ಇನ್ನೂ ನಂಗೆ ಅಳು ಬಂದ್ಬಿಡುತ್ತೆ ಆ ಪಿಕ್ಚರ್ ನೋಡ್ತಾ ಇದ್ದರೆ. ಏನಪ್ಪ ಇಂಥ ಒಂದು ಮಹಾ ನಟನ ನಮ್ಮ ಹುಡುಗನ ನಾವು ಕಳ್ಕೊಂಡಿದ್ದೀವಿ ಅಂತ ಅನ್- ಅನ್ನಿಸಿದ್ರು ಕೂಡ ಇದೆಲ್ಲ ನೋಡ್ತಾ ಇದ್ರೆ, ಈ ಒಂದು ಜನಸ್ತೋಮ, ಈ ಜನಗಳ ಒಂದು ಅಭಿಮಾನ ನೋಡ್ತಾ ಇದ್ರೆ ನಮ್ಮ ಅಪ್ಪು ಎಂಥ ಒಂದು ಅವನು ದೇವರಾಗಿದ್ದಾನೆ. ಏನೋ ಇವತ್ತು ಅವನ ಜನ್ಮದಿನದ ಶುಭಾಶಯ ಹೇಳೋಕ್ಕೆ ಇಲ್ಲಿ ಬಂದಿದ್ದೀವಿ, ಇದು ನಿಮ್ಮ ಮುಖಾಂತರ ಹೇಳ್ತಾ ಇದ್ದೀವಿ. ಇನ್ನೇನು ಹೇಳೋಕ್ಕೆ ಸಾಧ್ಯ ಅಷ್ಟೇ.
ಅಮ್ಮ, ಮಗನ್ ಬರ್ತಡೆ ಅಂತಾನೆ ಅನ್ಬೋದು. ತಮ್ಮ ಅನ್ನೋದ್ಕಿನ್ನ ಮಗ ಅನ್ಬೇಕು, ನಿಮ್ನ ಅಕ್ಕ ಅನ್ನೋದ್ಕಿನ್ನ ತಾಯಿನೇ ಅಂದ್ರೆ ಒಳ್ಳೇದು. ಸೊ ಮಗನ ಹುಟ್ಟುಹಬ್ಬ ಏನ್ ಹೇಳ್ತೀರಾ?
ತುಂಬಾ ನೋವು ಆಗುತ್ತೆ, ಖುಷಿನೂ ಆಗ್ತಾ ಇದೆ. ಇಷ್ಟು ಜನದ ಪ್ರೀತಿ ಅವ್ನು ಗಳಿಸಿದ್ದಾನೆ. ಇವತ್ತು ನಾ ಪ್ರತ್ಯಕ್ಷ ನೋಡ್ತಾ ಇದ್ವಿ, ಕೇವಲ ಮನೇಲಿ ಮಾಡ್ತಾ ಇದ್ವಿ, ಎಲ್ಲರೂ ಸ್ವಲ್ಪ ಜನ ನಾವು ನೋಡ್ತಾ ಇದ್ವಿ. ಈ ಪ್ರತಿಯಾಗ್ಲೂ ಇಷ್ಟೊಂದ್ ಜನದ ಕಣ್ಣಲ್ಲಿ ಅವನ್ನ ನೋಡ್ತಾ ಇದ್ವಿ. ನಾನು ನಮಗೆ ನೂರು ಕಣ್ಣು ಸಾಲ್ತಾ ಇಲ್ಲ ನೀ ಈ ಅಭಿಮಾನಿಗಳ ಪ್ರೀತಿ ನೋಡಕ್ಕೆ. ದೇವ್ರ ಅವನ ಆತ್ಮಕ್ಕೆ ಶಾಂತಿ ಸಿಕ್ಲಿ, ಮತ್ತೆ ಮತ್ತೆ ಅವನು ಕರ್ನಾಟಕದಲ್ಲೇ ಹುಟ್ಟು ಬರ್ಲಿ ಅಂತ ನನ್ನ ಆಸೆ.
ಇವನು ನನ್ನ ಮೊಮ್ಮಗ, ನನ್ನ ಮಗಳ ಮಗ, ಬೆಳಗಾಮಲ್ಲಿ ಇರ್ತಾನೆ. ಹೇಳ ಮಾಮನ ಬಗ್ಗೆ.
ಅಪ್ಪು ಮಾಮ ಬಗ್ಗೆ ಹೇಳ್ಬೇಕಂದ್ರೆ ನನ್ನ ಇನ್ಸ್ಪಿರೇಷನು. ನಾನು ಅವ್ರು ನೋಡಿ ಏನು ಭಾಳ ಕಲ್ತಿದ್ದೀನಿ. ನಾನು ಅವ್ರು ನೋಡಿ ಡ್ಯಾನ್ಸ್ ಮಾಡ್ತೀನಿ, ಎಲ್ಲ ಮಾಡ್ತೀನಿ. ಸಣ್ಣ ಇದ್ದಾಗಿಂದ ಡ್ಯಾನ್ಸ್ ಮಾಡ್ತಾ ಇದ್ದೀನಿ. ಅವ್ರ ಫಸ್ಟ್ ಅವರ ಮೂವಿ ಜಾಕಿ ಮೂವಿಯಿಂದ ಸಾಂಗ್ನ ನೋಡಿ ಅವಾಗಿಂದ ನಾನು ಸ್ಟಾರ್ಟ್ ಮಾಡಿದ್ದು ಡ್ಯಾನ್ಸ್ ಮಾಡೋಕ್ಕೆ. ಸೊ ಅಷ್ಟೇ ಹೇಳಕ್ಕೆ ಬರ್ತೀನಿ. ಇವತ್ತೆಲ್ಲರೂ ಚೆನ್ನಾಗಿ ಎಂಜಾಯ್ ಮಾಡಿ, ಮಾಮ ಬರ್ತಡೇ ಅಂತ ಎಲ್ಲರೂ ಇದು ಮಾಡಿ. Thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ.